ಎಲ್ಲ ಮೋಹನ್ ಈ ಕಡೆ ತಿರ್ಗ ನೋಡಿ. ಅವತ್ತು ಶಿವನ ವೇಷ ಹಾಕಿದ್ದು ಈ ವ್ಯಕ್ತಿನೇ. ಇಲ್ಲಿ ದಾರಿಲಿ ಹೋಗ್ತಾ ಇದ್ದ, ಕರ್ಕೊಂಡು ಬಂದೆ. ಒಳ್ಳೆ ಪಾತ್ರ ಚೆನ್ನಾಗಿ ಮಾಡಿದ್ದ. ಯಾರು ಕೇಳಿದ್ರು ಶಿವ ಪಾರ್ವತಿ ಎಲ್ಲಿಂದ ಧರೆಗಿಳಿದ್ರಪ್ಪ ಆಕಾಶದಿಂದ ಅಂತ ಕೇಳ್ತಾರೆ. ದಾರಿಲಿ ಹೋಗ್ತಾ ಇದ್ದ, ಹಿಂಗೆ ಕರೆದೆ ಬಂದ, ಒಳ್ಳೆ ಪಾತ್ರ ಮಾಡ್ದ. ಎಲ್ಲರೂ ಮೆಚ್ಚಿದ್ರು ಪಾಪ.
ಇದು ಟೂ ಮ್ಯಾಚ್ ಇದು.
ಇವ್ರು ನೋಡಿ ಡಾಲಿ ಅಂತ ಇದು.
Hi Dolly.
ಅವ್ರೇನ್ ಪಾತ್ರ ಮಾಡಿದವರು
ರಂಗ್ ಪಾರ್ವತಿ ಪಾರ್ವತಿ.
ನೋಡಿ, ಇವರು ಪಾರ್ವತಿ ಪಾತ್ರ ಮಾಡಿದ್ದವರು.
ಹಲೋ.
ಏನ್ ಪಾತ್ರಮ್ಮ ನೀನ್ ಮಾಡಿದ್ದು? ಪಾರ್ವತಿ. ನಿಮ್ಗೆ ಡೌಟಾ?
<laughs>
ನೋಡಿ, ಯಾರಾದ್ರೂ ಕಾರ್ಯಕ್ರಮ ಒಳಗೆ ಶಿವ ಪಾರ್ವತಿ ಕಾರ್ಯಕ್ರಮ ನೃತ್ಯ ಬೇಕಾದ್ರೆ ನೋಡಿ ಇವ್ರನ್ನ ಕರ್ಸ್ಕೊಳ್ಳಿ. ಚೆನ್ನಾಗಿ, ತುಂಬಾ ಚೆನ್ನಾಗಿ ಮಾಡ್ತಾರೆ, ಅದ್ಭುತವಾಗಿ ಮಾಡ್ತಾರೆ.
ನೃತ್ಯ ರೂಪಕ.
ನನ್ನ ಆತ್ಮೀಯ ಗೆಳೆಯ ಮೋಹನ್ ಅಂತ. ಹೇಳ್ಬಿಡಪ್ಪ ನಿನ್ನ ಹೆಸರು ಎಲ್ಲ.
VM Mohan ಅಂತ ನನ್ನ ಹೆಸರು. ಸಿನಿಮಾ, ಸೀರಿಯಲ್ ಸುಮಾರು ಒಂದು 35 ಆಲ್ಬಮ್ ಮಾಡಿದ್ದೀನಿ. Music and singing, audio, video ಒಂದು 5 ಲ್ಯಾಂಗ್ವೇಜಲ್ಲಿ ಹಾಡ್ತೀನಿ. ಮತ್ತು ರಂಗಭೂಮಿ ಕಲಾವಿದರು ನಾವು. 32 ವರ್ಷಗಳಿಂದ ರಂಗಭೂಮಿ ಸೇವೆ ಮಾಡ್ತಾ ಇದ್ದೀವಿ. ಈಗ ಒಂದು ಸಿನಿಮಾ ಮಾಡ್ತಾ ಇದ್ದೀವಿ, ಇದು ಅಚಲ ಅಂತ ಒಂದು ಸಿನಿಮಾ ಮಾಡಿದ್ವಿ. ಮತ್ತು ಇನ್ನೊಂದು ನವಿಲ್ಗೆರೆ ಅಂತ ಸಿನಿಮಾ ಆಯಿತು ನಮ್ಮ ಸ್ನೇಹಿತರದೇ. ಈಗ ನಮ್ಮದೇ, ನಾನೇ ಅದರಲ್ಲಿ ಹೀರೋವಾಗಿ ಮಾಡ್ತಾ ಇದ್ದೀನಿ. ಅನಿವಾರ್ಯ ಅಂತ ಸಿನಿಮಾ ಅತಿ ಶೀಘ್ರದಲ್ಲಿ ಒಂದು 2-3 ತಿಂಗಳಲ್ಲಿ ಬಿಡುಗಡೆ ಆಗ್ಬೋದು. ಒಂದು 2 ಸಾಂಗ್ ಶೂಟಿಂಗ್ ಇದೆ, ಮತ್ತು ಒಂದು 4 ಸೀನ್ ತೆಗೆಯೋದಿದೆ, ಅಲ್ಲಿ ಒಂದು 6-7 ದಿನ ಶೂಟಿಂಗ್ ಇದೆ. ಸಿನಿಮಾ ಮಾಡ್ತಾ ಇದ್ದೀನಿ. ಅತಿ ಶೀಘ್ರದಲ್ಲಿ ಸಿನಿಮಾ ರಿಲೀಸ್ ಆಗುತ್ತೆ.
ಸಂತೋಷ ಸಂತೋಷ ಮೋಹನ್ ಅವರೇ, ಸಂತೋಷ. ಭಾಳ ಅದ್ಭುತವಾಗಿ ಶಿವ ಪಾರ್ವತಿಯವರ ನೃತ್ಯ ಜನ ಮೆಚ್ಚುವಂಥದ್ದು. ನಮ್ಮ ಟೌನ್ ಹಾಲಿಂದ ಫ್ರೀಡಮ್ ಪಾರ್ಕ್ ಗಂಟ ನಡೆದಂಥ ಮೆರವಣಿಗೆಯಲ್ಲಿ ನಿಮ್ಮ ಕಾರ್ಯಕ್ರಮನ ಜನ ಎಲ್ಲರೂ ಕೇಳ್ತಾರೆ. ಎಲ್ಲಿಂದ ಹಿಡ್ಕೊಂಬಂದ್ರಿ, ಎಲ್ಲಿಂದ ಹಿಡ್ಕೊಂಬಂದ್ರಿ ಅವ್ರನ್ನ ಅಂತ. ನಾನು ಆಕಾಶದಿಂದ ಹಿಡ್ಕೊಂಬಂದೆ. ಸರಿ, ಎಲ್ಲರಿಗೂ ಒಳ್ಳೇದು. ಓ, ನಮ್ಮ ಇವರು ಡಾಲಿ ಅವರಿದ್ದಾರೆ, ಮಾತಾಡ್ಸ್ಬಿಡ್ತೀನಿ.
ಹಲೋ, ನಾನು ರಂಗಭೂಮಿಯಿಂದ ಬಂದವಳು. ಕಿರುತೆರೆ ಕಿರುತೆರೆ ಇದೆಲ್ಲ ಈಗಲೂ ಸಿನಿಮಾ ಸೀರಿಯಲ್ ಎಲ್ಲ ಮಾಡ್ತಾ ಇದ್ದೀನಿ. ನಿಮ್ಮ ಜೊತೆ ಮಾತಾಡಿ ತುಂಬ ಸಂತೋಷ ಆಯಿತು. ನಮ್ಮ ನಟರಾಜ್ ಸರ್ ತುಂಬ ಚೆನ್ನಾಗಿ ಹಾಡ್ತಾರೆ, ತುಂಬ ಒಳ್ಳೆ ಹೃದಯವಂತರು, ತುಂಬ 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 ಒಳ್ಳೆ ಮನುಷ್ಯ. ಅಂಥವ್ರು ನಮ್ಮ ಜೊತೆ ಇರೋದಕ್ಕೆ ತುಂಬ ನಮಗೆ ಸಂತೋಷ ಆಗ್ತಾಯಿದೆ. ಬಾಯ್ ಬಾಯ್. ಊಟ ಆಯಿತಾ?
ಒಂದು ಡೈಲಾಗ್ ಹಂಗೆ ಸುಮ್ಮನೆ.
ಒಂದು ನನ್ನ ಕೈಗಳನ್ನು ಬಿಚ್ಚು ಅಗ್ರಜ ಧನಂಜಯ, ನನ್ನ ಕೈಗಳನ್ನು ಬಿಚ್ಚಿರಿ. ಯಾರೂ ಬಿಚ್ಚುವುದಿಲ್ಲವೇ? ನಾನೇ ಬಿಚ್ಚಿಕೊಳ್ಳುತ್ತೇನೆ. ನೀವು ಕೇಳಿರಿ ಎಲ್ಲರೂ ನನ್ನ ಶಪಥವನ್ನು. ನಾನು ವಾಯುದೇವನ ಅಂಶದಲ್ಲಿ ಜನಿಸಿದ್ದು ನಿಜವೇ ಆಗಿದ್ದ ಪಕ್ಷದಲ್ಲಿ ಆ ವೀರ ಕುಂತಿ ಮಾತೆಯ ಸ್ತನ್ಯಪಾನ ಮಾಡಿದ್ದು ಸತ್ಯವೇ ಆಗಿದ್ದ ಪಕ್ಷದಲ್ಲಿ ನಾಳಿನ ಯುದ್ಧದಲ್ಲಿ ಆ ದುರ್ಯೋಧನನ 99 ಮಂದಿ ಕೌರವರನ್ನು ಸಮೂಲವಾಗಿ ನಾಶ ಮಾಡಿ ಆನಂತರ ಆ ದರ್ಪಿತ ದುರ್ಯೋಧನನ ತೊಡೆಯನ್ನು ಈ ನನ್ನ ಗದಾದಂಡದಿಂದ ಮುರಿದು ಅವನ ರಾಜ ಕಿರೀಟವನ್ನು ನನ್ನ ಎಡಗಾಲಿನಿಂದ ಒದ್ದು ಪುಡಿ ಪುಡಿ ಮಾಡದೆ ಹೋದರೆ ನರಕವೇ ಪ್ರಾಪ್ತಿಯಾಗಲಿ. ನಟರಾಜ್ ಸರ್, ಇದಕ್ಕೆ ನಿಮ್ಮ ಪಾದವೇ ಸಾಕ್ಷಿ.
ಗರ್ಜನೆ ಕಡಿಮೆ ಆಯಿತು, ಯಾಕಂದರೆ ಹೋಟ್ಲಲ್ಲಿದ್ದೀವಿ,
ಹೌದು, ಹೋಟ್ಲಲ್ಲಿ.
ಗರ್ಜನೆ ಕಡಿಮೆ ಆಯಿತು. ಮತ್ತೊಂದು ಸತಿ ನಾನು ಮಾಡಿಸ್ತೀನಿ. ಈಗ ಅವ್ರ ಜೊತೆಲಿ ನಾನು ದೇವನಹಳ್ಳಿ ಗಂಟ ಹೋಗ್ತಾ ಇದ್ದೀನಿ ಯಾವುದೋ ಒಂದು ಕಾರ್ಯಕ್ರಮದ ನಿಮಿತ್ತ. ಸಾಧ್ಯವಾದರೆ
ನನ್ನ ಕೊಡಕ್ಕಾಗಲ್ಲ.
ಲಲಿತಾ ಮೇಡಮ್ ಅವ್ರ ಕಡೆಯಿಂದ ಒಂದು ಡೈಲಾಗ್ ಆಮೇಲೆ ಲೈವಲ್ಲಿ ಬಂದು ಮಾಡಿಸ್ತೀನಿ. ಬಾಯ್ ಹೇಳ.
ಕಾರಲ್ಲಿ ಬೇಕಾದ್ರೆ ಬರ್ತಾನೆ, ಕಾರಲ್ಲಿ ಡ್ರೈವಿಂಗ್ ಮಾಡುವಾಗ.